ಹಾಯ್, ಹಲೋ, ನಮಸ್ಕಾರ, welcome back to the channel. ಇವತ್ತು ನಾನೊಂದು ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿರುವಂಥ ವೀಡಿಯೋನ ಮಾಡ್ತಾ ಇದ್ದೀನಿ. Because ತುಂಬ ಅಂದರೆ ತುಂಬ ಕಮೆಂಟ್ಸ್ ನನಗೆ ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ ಬರ್ತಾ ಇದೆ. ಅಂದರೆ ಲಾಸ್ಟ್ ಒನ್ ಇಯರ್ ಹಿಂದೆ ಒಂದು scanning reports ವಿಡಿಯೋ ಹಾಕಿದ್ದೆ, ಅದಕ್ಕೆ ಸಾಕಷ್ಟು ಕಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ. Because ನಿಮಗೂ ಒಂದಷ್ಟು ಕ್ಯೂರಿಯಾಸಿಟಿ, ಡೌಟ್ಸ್ ಎಲ್ಲ ಇರುತ್ತೆ ಅಲ್ವಾ. ಪರ್ಸ್ನಲಿ ನನಗೂ ಕೂಡ ತುಂಬಾ ಡೌಟ್ಸ್ ಇತ್ತು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ. ನಾನು ಕೂಡ ಸಾಕಷ್ಟು ವೀಡಿಯೋಸನ್ನು ನೋಡ್ತಾ ಇದ್ದೆ, scanning report ಎಲ್ಲಾದರೂ ಸಿಗುತ್ತಾ, ಯಾವ ರೀತಿ ಅಂದರೆ ನಾನು ನೋಡ್ತಿದ್ದಂಥ ರೀಸನ್ ಒಂದೇ, ಮಗು ಹೆಲ್ದಿ ಆಗಿದೆಯೋ ಅಥವಾ ವೆಯ್ಟ್ ಎಷ್ಟಿರಬೇಕು, ಹಾರ್ಟ್ ಬೀಟ್ ಎಷ್ಟಿರಬೇಕು, ಅದು ಇದು ಎಲ್ಲ ನೋಡ್ತಾ ಇದ್ದೆ. ಬಟ್ ಕೆಲವೊಂದು ವೀಡಿಯೋಸಲ್ಲಿ ಮಾತ್ರ ನಮಗೆ ಸರಿಯಾದ ಕ್ಲಾರಿಟಿ ಸಿಗ್ತಾ ಇತ್ತು. ಇನ್ನು ಕೆಲವೊಂದರಲ್ಲಿ ತುಂಬ ಲಾಂಗ್ ಇರ್ತಿತ್ತು ವೀಡಿಯೋಸ್, ಸ್ವಲ್ಪ ಕಷ್ಟ ಅನಿಸ್ತಿತ್ತು, ಕ್ಯೂರಿಯಾಸಿಟಿ ಹಾಗೆ ಉಳಿದ್ಬಿಡ್ತಿತ್ತು. ಆದರೂ ಕೆಲವೊಂದು ವೀಡಿಯೋಸಲ್ಲಿ ನನಗೂ ಕೂಡ ಸರಿಯಾದ ಮಾಹಿತಿ ಸಿಕ್ಕಿ ಒಂದು ಸ್ವಲ್ಪ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಿಮಗೂ ಕೂಡ ತುಂಬಾ ಡೌಟ್ಸ್ ಇರುತ್ತೆ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇ. ಪರ್ಸ್ನಲಿ ನನಗೆ ತುಂಬ ಅಂದರೆ ತುಂಬ ಕಮೆಂಟ್ಸ್ ಬಂದಿದ್ದು ಹಾರ್ಟ್ ರೇಟ್ ಬಗ್ಗೆ. ಅಂದರೆ ಈ ಥರ ಹಾರ್ಟ್ ರೇಟ್ ಇದ್ದರೆ ಏನು ಇಷ್ಟು ಹಾರ್ಟ್ ಬೀಟ್ ಇದ್ದರೆ ಬಾಯ್ ಬೇಬಿ ಆಗುತ್ತಾ, ಅಥವಾ ಅದಕ್ಕಿಂತ ಜಾಸ್ತಿ ಇದ್ದರೆ ಗರ್ಲ್ ಬೇಬಿ ಆಗುತ್ತಾ, ಇದು ನಿಜನಾ ಸುಳ್ಳ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಕಮೆಂಟ್ಸ್ ಹಾಕಿದ್ದೀರಾ. ಹಾಗೆ ಲೆಫ್ಟ್ ಸೈಡ್ ಹೊಟ್ಟೆ ಜಾಸ್ತಿ ಇದ್ದರೆ ಹೆಣ್ಮಗು ಆಗುತ್ತೆ, ರೈಟ್ ಸೈಡ್ ಇದ್ದರೆ ಗಂಡು ಮಗು ಆಗುತ್ತೆ, ಯಾವುದೋ ಒಂದು ಹಾಕಿದ್ದೀರಾ ಕಮೆಂಟು. ಇದೆಲ್ಲ ಹೇಳೋದಕ್ಕಾಗಲ್ಲ ಆಯಿತಾ. ನಿಜವಾಗ್ಲೂ ಈ ಹೊಟ್ಟೆ ಆ ಸೈಡ್ ಇದ್ದರೆ ಗಂಡು ಮಗು, ಈ ಸೈಡ್ ಇದ್ದರೆ ಹೆಣ್ಮಗು ಅಂತ ನಿಜವಾಗ್ಲೂ ಅದರಿಂದೆಲ್ಲ ಪ್ರೆಡಿಕ್ಟ್ ಮಾಡೋದಕ್ಕಾಗಲ್ಲ. ಆ್ಯಂಡ್ ತುಂಬ ಜನ ಕೇಳಿರುವಂಥ question, heart beat one forty ಇದೆ, ಒನ್ ಸಿಕ್ಸ್ಟಿ ಇದೆ, ನನಗೆ ಯಾವ ಪಾಪು ಆಗ್ಬೋದು ಅಂತ ಹೇಳ್ಬಿಟ್ಟು. ಹಾರ್ಟ್ ಬೀಟಿಂದ ಕೂಡ ಅಷ್ಟೇ, ಅದರಿಂದನೂ ನಮಗೆ ನಿಜವಾಗ್ಲೂ ಜೆಂಡರನ್ನು ಪ್ರೆಡಿಕ್ಟ್ ಮಾಡೋದಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ನಾವು ನಮ್ಮ ಮನಸ್ಸಲ್ಲಿ ಏನು ಯೋಚನೆ ಮಾಡಬೇಕಂತ ಹೇಳಿದ್ರೆ, ಹುಟ್ಟುವಂಥ ಮಗು ಆರೋಗ್ಯವಾಗಿರಲಿ ಅಂತ ಹೇಳ್ಬಿಟ್ಟು. ಅದು ಬಿಟ್ಟು ಯಾವುದೇ scanning report ಅಥವಾ ಸಿಮ್ಟಮ್ಸಿಂದ ನಮಗೆ ಜೆಂಡರನ್ನು ಏನು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಸಿಮ್ಟಮ್ಸ್ ಬಂದು ನನಗೆ ಹಾಗೆ ಕೆಲವೊಬ್ರು ಕೇಳಿದರೆ ಸಿಮ್ಟಮ್ಸ್ ಯಾವ ರೀತಿ ಇತ್ತು, ಯಾವ ಥರದ ಸಿಮ್ಟಮ್ಸ್ ಇತ್ತು ಅಂತ ಹೇಳಿಬಿಟ್ಟು ಹೇಳಿ ಅಂತ. ಪ್ರೆಗ್ನೆನ್ಸಿಯಲ್ಲಿ ಒಂದು ಸಿಕ್ಸ್ ಮಂತ್ಗಿಂತ ಮುಂಚೆ ಫೈವ್ ಮಂತಲ್ಲೇನೋ ಒಂದು ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಇತ್ತು, ವಾಮಿಟಿಂಗ್ ಬಂದಾಗ ಆಗ್ತಿತ್ತು ಅಷ್ಟೇ. ಅದು ಬಿಟ್ಟು ಯಾವುದೇ ಸಿಮ್ಟಮ್ಸ್ ಇರಲಿಲ್ಲ, ತುಂಬ ಚೆನ್ನಾಗಿಯೇ ಊಟ ಮಾಡ್ತಿದ್ದೆ. ಇನ್ನು ಕೆಲವರಿಗೆ ಏನು ಅನ್ನದ ಹಬೆ ಇರುತ್ತೆ ಅಲ್ವಾ, ಅನ್ನ ಮಾಡುವಾಗ ಅದರ ಸ್ಮೆಲ್ ಕೇಳಿದ್ರು ವಾಮಿಟ್ ಬಂದಾಗ ಆಗುತ್ತೆ. ಕೆಲವೊಬ್ಬರಿಗೆ ಒಂದು ಫೋರ್ ಮಂತ್ವರೆಗೂ ಒಂದು ಸ್ವಲ್ಪ ಏನು ಇದೆಲ್ಲ ಇರುತ್ತೆ ಸೆನ್ಸೇಷನ್, ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಇರುತ್ತೆ. ಬಟ್ ನನಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಊಟ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ಅಷ್ಟೇ. ಅದು ಬಿಟ್ಟು ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಏನೂ ಇರಲಿಲ್ಲ. ಒಂದೆರಡು ಸಲ ಏನಿತ್ತು ಅಷ್ಟೇ, ಆದರೂ ವಾಮಿಟಿಂಗ್ ಮಾಡಿರಲಿಲ್ಲ. ಬಟ್ ತುಂಬಾ ಹೆಲ್ದಿಯಾಗಿದ್ದೆ. ಸ್ವಲ್ಪ ಫೀಲ್ ಲೇಸಿ ಅಂತ ಅನಿಸ್ತಿತ್ತು, ಮೂಡಿ ಅಂತ ಅನಿಸ್ತಿತ್ತು ಅಷ್ಟೇ. ಅದು ಬಿಟ್ಟು ಬೇರೆ ಯಾವ ಸಿಂಪ್ಟಮ್ಸ್ ಕೂಡ ಇರಲಿಲ್ಲ ಆಯಿತಾ. ನನಗೆ ಎರಡು ಕೂಡ ಗಂಡು ಮಕ್ಕಳಾಗಿರೋದ್ರಿಂದ ಬಾಯ್ ಬೇಬಿ scanning report ಮಾತ್ರ ಇದೆ, ಹೆಣ್ಮಗು scanning report ಇಲ್ಲ. ಅದನ್ನೇ ನಾನು ನಿಮಗೆ ತೋರಿಸ್ತೀನಿ, ನಿಮಗೆ ಒಂದು ಕ್ಲಾರಿಟಿ ಸಿಗ್ಬೋದು. Because heart beat different ಇದೆ ಆಯಿತಾ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಇದ್ದ ಹಾರ್ಟ್ ಬೀಟು ನೈನ್ ಮಂತಲ್ಲಿ ಇರಲಿಲ್ಲ, ತುಂಬಾ ಚೇಂಜ್ ಇತ್ತು. ತುಂಬ ಜನ ಕೇಳಿದಂತ ಹೇಳಿದ್ರೆ one sixty four heart beat ಇದೆ, ಇದರಿಂದ ಹೆಣ್ಮಗು ಆಗ್ಬೋದಾ ಅಂತ. ತುಂಬ ಜನರಲ್ಲಿ ಇರುತ್ತೆ ಒನ್ ಫಾರ್ಟಿಗಿಂತ ಕೆಳಗೆ ಬಂದರೆ ಗಂಡು ಮಗು, ಅದಕ್ಕಿಂತ ಜಾಸ್ತಿ ಹೋದರೆ ಹೆಣ್ಮಗು ಅಂತ. ಅದೆಲ್ಲ ನಿಜವಾಗ್ಲೂ ಸುಳ್ಳು, ಆ ಥರ ಏನಿಲ್ಲ. ಹಾರ್ಟ್ ಬೀಟ್ ಚೇಂಜ್ ಆಗುತ್ತಾನೆ ಇರುತ್ತೆ. ಹಾಗೆ ಮಗು ಕೂಡ ಅಷ್ಟೇ, ಹೊಟ್ಟೆಯಲ್ಲಿರುವಂಥ ಮಗು ನೈನ್ ಮಂತ್ವರೆಗೂ ತಿರುಗ್ತಾನೆ ಇರುತ್ತೆ, ಅದು ಬೆಳವಣಿಗೆ ಆಗೋವರೆಗೂ ತಿರುಗ್ತಾನೆ ಇರುತ್ತೆ ಆಯಿತಾ. ಸೊ ಯಾವ ಸೈಡ್ ಹೊಟ್ಟೆ ಇದ್ದರೂ ಆ ಪಾ ಆ ಪಾಪು ಆಗುತ್ತೆ, ಈ ಪಾಪು ಆಗುತ್ತೆ ಅಂತ ಹೇಳೋದಕ್ಕಾಗೋದೇ ಇಲ್ಲ. ಸೊ ಇವಾಗ ನಾನು ನಿಮಗೆ scanning ರಿಪೋರ್ಟ್ಸನ್ನು ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಿರ್ಬೋದು ನನ್ನ scanning report. ಇದೊಂದು ತ್ರೀ ಮಂತ್ scanning report ಅಂತ ಅಂದ್ಕೊಳ್ತೀನಿ. ತ್ರೀ ಮಂತ್ ಇದು. ಇದರಲ್ಲಿ one seventy three B P M ಇದೆ heart beat. Boy baby scanning report ಆಗಿರುತ್ತೆ ಇದು. ಆ್ಯಂಡ್ ಆ್ಯಂಡ್ ಇದು nine month nine month scanning report. ಇದರಲ್ಲಿ ನೀವು ನೋಡ್ತಿರ್ಬೋದು one thirty B P M ಇದೆ. ಇದೆರಡು scanning report ಕೂಡ ಬಾಯ್ ಬೇಬಿ ಇದೆ, ನನ್ನ ದೊಡ್ಡ ಮಗನ scanning report ಆಗಿರುತ್ತೆ. ಇದರಲ್ಲಿ ಎರಡು scanning ರಿಪೋರ್ಟಲ್ಲಿ ಹಾರ್ಟ್ ಬೀಟ್ ತುಂಬಾ ಡಿಫ್ರೆನ್ಸ್ ಇದೆ. ಫೈನಲಿ ಇವಾಗ ನಿಮಗೊಂದು ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಳ್ತೀನಿ. Because ತುಂಬ ಜನ ಕೇಳಿದಂಥ ಕ್ವಶನ್ ಒನ್ ಸಿಕ್ಸ್ಟಿ ಫೋರ್ ಇದ್ರೆ ಗರ್ಲ್ ಬೇಬಿ ಅಂತ ಹೇಳ್ಬಿಟ್ಟು. ನೀವು ನೋಡ್ತಿರ್ಬೋದು ನೈ ತ್ರೀ ಮಂತಲ್ಲಿ one seventy three B P M ಇತ್ತು, ಜಾಸ್ತಿ ಇತ್ತು ಅಂತ ಎಷ್ಟು. ಆ್ಯಂಡ್ ನೈನ್ ಮಂತಲ್ಲಿ ಒನ್ ಫಾರ್ಟಿ ಅಲ್ಲ one thirty two B P M ಇದೆ. ಇದರಲ್ಲಿ ನಿಮ್ಗೆ ಗೊತ್ತಾಗ್ಬೋದು ಕಮ್ಮಿ ಇದ್ದರೂ ಗಂಡು ಪಾಪು ಅಥವಾ ಜಾಸ್ತಿ ಇದ್ದರೆ ಹೆಣ್ಣು ಪಾಪು ಅಂತ ಹೇಳ್ತಿದ್ರಲ್ಲ. ನಾನು ಒಂದು ಒಬ್ಬ ಮಗನ scanning ರಿಪೋರ್ಟಲ್ಲಿ ಎಷ್ಟೊಂದು ವೇರಿ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾವುದರಿಂದ ಅಂದರೆ heart beat B P M ಇಂದೆಲ್ಲ ಏನು ಪ್ರೆಡಿಕ್ಟ್ ಮಾಡೋದಕ್ಕೆ ಆಗಲ್ಲ. ಚೇಂಜ್ ಯಾವ ಪಾಪು ಆಗುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಮಗು ಆದಮೇಲೆ ನೋಡಬೇಕಾಗತ್ತೆ. ಸೊ ಹೇಳೋದಕ್ಕಾಗಲ್ಲ ಆಯಿತಾ ಗೈಸ್. ಜಸ್ಟ್ ಈಟ್ ಹೆಲ್ದಿ, ಹೆಲ್ದಿಯಾಗಿರಿ, ತುಂಬ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಹೆಲ್ದಿ ಫುಡ್ಸ್, ಫ್ರೂಟ್ಸ್ ಆಗಿರ್ಬೋದು, ತರಕಾರಿ ಅದನ್ನೆಲ್ಲ ಜಾಸ್ತಿ ತಿನ್ನಿ. ಆ್ಯಂಡ್ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾರ್ಮಲ್ ಡೆಲಿವರಿ ಆಗಬೇಕು ಅಂತ ಹೇಳಿದ್ರೆ ಜಾಸ್ತಿ ನೀರನ್ನು ಕುಡೀರಿ. ಸಿಫಾಲಿಕ್ ಪ್ರೆಸೆಂಟೇಷನಲ್ಲಿ ಇತ್ತು ಅಂತ ಹೇಳಿದ್ರೆ ninety nine percent normal delivery ಆಗೋ ಚಾನ್ಸಸ್ ತುಂಬಾ ಇದೆ. ಸೊ ಹಾಗೆ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಸಿಫಾಲಿಕ್ ಪ್ರೆಸೆಂಟೇಷನ್ ಅಂದರೆ ಮಗು ಯಾವ ಕಡೆ ಇದೆ ಅಂತ. ಸಿಫಾಲಿಕ್ ಪ್ರೆಸೆಂಟೇಷನ್ ಅಂದರೆ ಮಗು ತಲೆ ಕೆಳಗಿದೆ ಅಂತ ಅರ್ಥ. ಇದರಿಂದ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ತುಂಬಾ ಇದೆ. ಆ್ಯಂಡ್ ಮಗು ವೆಯ್ಟ್ ಕೂಡ ನೋಡ್ಕೋಬೇಕಾಗುತ್ತೆ. ನಿಮ್ಗೇನಾದರೂ ಮಗು ವೆಯ್ಟ್ scanning ರಿಪೋರ್ಟಲ್ಲಿ ಹಾಕಿರ್ತಾರೆ, ಇನ್ ಕೇಸ್ ಮಗು ವೆಯ್ಟ್ ಸ್ಟಾರ್ಟಿಂಗಲ್ಲಿ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಆದಷ್ಟು ಫ್ರೂಟ್ಸ್ ಎಲ್ಲ ಕಮ್ಮಿ ತಿನ್ನೋದಕ್ಕೆ ಟ್ರೈ ಮಾಡಿ. ಆ್ಯಂಡ್ ತುಂಬ ವೆಯ್ಟ್ ಕಮ್ಮಿ ಇದೆ ಅಂತ ಹೇಳಿದ್ರೆ ಮಗು ಇದು scanning ರಿಪೋರ್ಟಲ್ಲಿ ಗೊತ್ತಾಗುತ್ತೆ ಇಷ್ಟು ಮಂತಲ್ಲಿ ಇಷ್ಟು ಗ್ರಾಮ್ಸ್ ಇದೆ, ವೆಯ್ಟ್ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಕಮ್ಮಿ ವೆಯ್ಟ್ ಕಮ್ಮಿ ಇದ್ದರೆ ಜಾಸ್ತಿ ಫ್ರೂಟ್ಸ್ ಎಲ್ಲ ತಿನ್ನಿ.
ಆ್ಯಂಡ್ ಇಷ್ಟೇ. ನೀರು ಕೂಡ ನೀರು ಕೂಡ ಕುಡಿಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಾರ್ಮಲ್ ಡೆಲಿವರಿಗೆ. ಆ್ಯಂಡ್ ಈ ಹಾರ್ಟ್ ಬೀಟಿಂದ ಎಲ್ಲ ನಿಮ್ಮ ಏನು ಬೇಬಿ ಜೆಂಡರನ್ನು ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ. ಸೊ ಆದಷ್ಟು ಹೆಲ್ದಿಯಾಗಿರಿ, ಮಗು ಹೆಲ್ದಿಯಾಗಿದ್ದರೆ ಅಷ್ಟೇ ಸಾಕು ಅನ್ನೋವಂಥ ಒಂದು ಮೈಂಡ್ ಸೆಟ್ಟಲ್ಲಿರಿ. ಸೊ ಏನು ಯಾವ ಮಗು ಆಗಬೇಕು ಅಂತ ಅದೆಲ್ಲ ದೇವರಿಗೆ ಬಿಟ್ಟಿದ್ದು ಗೈಸ್. ಯಾವ ಮಗು ಆಗುತ್ತೆ ಅದನ್ನು ಸ್ವೀಕರಿಸಲೇಬೇಕಲ್ವಾ, ಅಷ್ಟೇ. ಆ್ಯಂಡ್ ಇವತ್ತಿನ ವೀಡಿಯೋ ನಿಮಗೆಲ್ರಿಗೂ ಯೂಸ್ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.